ಬಹಳ ದುರಸ್ತದ.
ಏ ಐತಿ, ಅದು ಪಚ್ಚ ಐತಿ, ನಾವು ಪಚ್ಚ ಆಗ್ಬೇಕಾಗ್ಯದ.
ಹೌದಿಲ್ಲ?
ಹೌದು.
ಕರೆ ಈ ಕಾಡಿ ನಮ್ಮ ಅಣ್ಣತಮ್ಮರ ಬಳಗದ.
ಹೌದು, ಅಪ್ಪ ಬಳಗ ಬಳಗ ಅಣ್ಣನ ಬಳಗ ಅದ ರೀ ಕಾಡಿ.
ಹೌದಿಲ್ಲ?
ಹೌದು.
ಈಗಾಗಲೇ ಏನು ಮಾತಾಡ್ಬೇಕು ಮಾತಾಡ್ಯಾರ, ಏನು ಹಾಡ್ಬೇಕು ಹಾಡ್ಯಾರ.
ಹೌದು, ಹಾಡ್ಯಾರ, ಮಾತಾಡ್ಯಾರ, ಮತ್ತೇನ್ ಮಾಡ್ಯಾರ.
ಹೌದಿಲ್ಲ?
ಹೌದು.
ಗೃಹಲಕ್ಷ್ಮಿನೂ ಮುಗಿಸ್ಯಾರ, ಆಧಾರ್ ಕಾರ್ಡ್ನು ಆಗ್ಯದ.
ಫೋನ್ ಪೇನು ಆಗ್ಯದ.
ಅವ
ಇನ್ ಒಟ್ಟ ಮನಿಗ್ ಹೋಗೋದೊಂದು ಉಳ್ದ ತಟ್ರು ಕುಡಿ ಗೊಳೆ ಮಾಡಿ.
ಹೌದಿಲ್ಲ?
ಹೌದು.
ಬಂತ್ನಾಳ ಮಲ್ಲು ಹೆಂಡ್ರ ಸೀರೆ ಉಟ್ಕೊಳಕ್ನು ತಯಾರಾಗ್ಯಾನೆ.
ಹೌದು, ಹೆಂಡ್ರಿ ಸೀರೆ ಉಟ್ಕೊಂಡ್ ಮತ್ ಜಂಪರ್ ಹಾಕೊಂಡ್ ಬಸ್ಸಿಗೆ ಹಚ್ಚ ಹೋಗಾರ ಆಧಾರ್ ಕಾರ್ಡ್ ತೊಂದಿವ್ರು. ಒಳ್ಳೆ ಹುಟ್ರಿ ಭೂಮಿ ಮ್ಯಾಲ. ಹಿಂಗಾಗಿ ಜಂಡ್ ಗಂಡು ಜಾತಿಗೆ ಅವಮಾನ ಆಗೈತಿ ಎಲ್ಲಿ ಬೇಕಾದು ಇಂತಾರ ಹುಟ್ಟಿ.
ಅದಕ್ಕೆ ಇರ್ಲಿ
ಯಾನತ್ತಪ್ಪ
ಮಾಳವಣ್ಣ,
ಒಂದ್ ಕಲ್ರ ಕೊಡ ಮೆತ್ತನ್ ತಲಿ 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 ಹೊಡ್ಕೊಂಡ್ ಕಂಪ್ಲೇಂಟ್ ಮಾಡ್ತಾನೆ ನಿನ್ ಮ್ಯಾಲ. ಹೋಗು ನಟ್ಟು ಕೂಡಿ.
ಇರ್ಲಿ ಕರೆ ಹಾರೋಗೇರ್ಯಾಗ
ಏನಾತ್ರಿ? ಹೌದು, ಕುರುಬಗಟ್ಟಿ ಗ್ರಾಮದೊಳಗ.
ಏ ನೀವಿಬ್ರು ಹುಚ್ಚೆ ಇದ್ದಂಗ ಕಾಣ್ತೀರತ್ತಿನ.
ಹಾ, ಯಾಕೆಪ್ಪ ಗೌಡ್ರ?
ಅಲ್ಲೋ ಅಲ್ಲಿ ನೀನು ಬರತಕ್ಕ ಇಲ್ಲಿ ತನನು ಬೋರ್ಡ್ ಹಾಕ್ಯಾರ ಕುರುಬಗೋಡಿ ಅಂತ ಹೇಳಿ.
ಹೌದು, ಕುರುಬಗೋಡಿ.
ಅವನು ಕುರುಬಗಟ್ಟಿನೇ ಅತ್ತನ, ನೀನು ಕುರುಬಗಟ್ಟಿನೇ ಅತ್ತಿ.
ಆ ಯಾವ್ದ್ರಿದು
ಹಾ
ಕುರುಬಗೋಡಿ? ನಮಸ್ಕಾರ ರೀ. ಹೌದು ಹೌದು, ಏನಾತ್ರಿ?
ಇಲ್ಲಿ ಅಣ್ಣಗಳೇ ಸ್ವಲ್ಪ ಶಾಂತಿ ಇರ್ರಿ.
ಹೌದು ಹೌದು, ಬಾಯ್ ಮಾಡ್ಬೇಡ್ರಿ, ಗದ್ದಲ ಮಾಡ್ರಿ.
ಹಾ ಹಾಡ್ಕಿಗೆ ಎಲ್ಲಿ ಬಂದೆವು?
ಹೌದು, ಎಲ್ಲಿಪ್ಪ?
ಬೆಳಗಾವಿ ಜಿಲ್ಲಾ
ರಾಯಬಾಗ ತಾಲೂಕಿನ.
ಹಾರುಗೇರಿ.
ಹೌದು, ಹಾರುಗೇರಿ ಪಟ್ಟಣದೊಳಗ.
ಹೌದಿಲ್ಲ ಸರ್?
ಹೌದು,
ಈಗಾಗಲೇ ಬಹಳ ಚಂದ ಹೇಳಿದ್ರು.
ಹೇಳ್ಯಾರು.
ಓರಿ ಹಾ
ಹೌದು, ಅವರು ಇರೋರು ನೋಡ್ರಿ.
ಅರಮನೆ ಆಲುಕನೂರ.
ಹೌದು, ಅರಮನೆ ಆಲಕ್ನೂರ.
ಯಾವುದು? ಅರಮನೆ ಆಲುಕನೂರ,
ಹೌದು,
ಮೇಲಿಗಿರಿ ಕ್ವಾಣೂರ.
ಕ್ವಾನೂರ.
ಇನ್ನ
ನಾವು ಇರುವುದು ಹಾರುಗೇರಿ. ಹಾ
ಮಗನ ಮುಕ್ತಿಧಾಮ ಅಂತ ಹೇಳಿದ್ರು ಅವರು.
ಹೌದು, ಹೇಳಿದ್ರು.
ಹುಲಿ ಜಯಂತಿ ಇರ್ಲಿ.
ಹೌದು, ಏನಾತ್ರಿ?
ಯಾಕಪ್ಪ ಅಂತಂದ್ರೆ ಹಿರಿಯರು ಕೂಡ್ಯಾರ, ಅವ್ರು ಮಾಡಿದ್ದೇ ನಾವು ಮಾಡಿದೆವಪ್ಪ ಅಂತಂದ್ರೆ ಅಲ್ಲಿ ಊಟ ರುಚಿ ಇರೋದಿಲ್ಲ.
ಹೌದು, ಕುಡ್ಯಾರ. ಹೌದು, ಇರುದಿಲ್ಲ.
ಇಲ್ಲಿ ಎರಡು ಹೋಟೆಲ್ ಅದಾವ.
ಹೌದು, ಎರಡು ಹೋಟೆಲ್ ಅದಾವು.
ಎರಡು ಹೋಟೆಲ್ದಾಗ ಊಟ ಒಂದೇ ನಮೂನಿ ಆಲಕತ್ತಪ್ಪ ಅಂತಂದ್ರೆ ಜನಕ್ಕೆ ಏನಾಗ್ತದ?
ಒಂದ್ ಅಂಗಡಿ ಬಂದ್ ಮಾಡ್ರಿ, ಒಂದ್ ಮಾಡಿ ಮುಚ್ಚಿರತ್ತಾರು.
ಯಾಕಂದ್ರೆ ಎರಡು ತೋಲಿ ಒಂದೇ ಸಿಗ್ತದಲ್ಲ.
ಹೌದು, ಸಿಗ್ತಾವು, ಒಂದೇ ಚಾಲು ಮಾಡಿರ್ತಾರು.
ಇರ್ಲಿ, ಮ್ಯಾಳಗಳು ಹೆಂಗ ಕೂಡಿಸಿರಿ?
ಹೌದು, ಹೆಂಗಪ್ಪ ಮ್ಯಾಳಗಳು?
ಒಂದ್ ಅಮೋಘಸಿದ್ಧ ಮುತ್ಯಾನ ಮ್ಯಾಳ,
ಒಂದು
ಮಾಳಿಂಗರಾಯನ ಮುತ್ಯಾನ ಮ್ಯಾಳ.
ಹೌದು, ಒಂದು ಕಾಂಗ್ರೆಸ್, ಒಂದು ಬಿಜೆಪಿ ಕುಡ್ಸ್ಯಾರು.
ಏಯ್
ಜೆ ಡಿ ಎಸ್ ಕಲ್ಲು ಹೋಗ್ಯಾಕತ್ತಾರ ನಿಂತಲ್ಲಿ.
ಎಲ್ಲಿ ಮಾಳವಣ್ಣ
ಹೌದಾ? ಏನಾತ್ರಿ ಗೌಡ್ರ?
ಸರ ಕಾಟದ ಹಿಡಿದೇ ಇವತ್ತು ಮಾತಾಡೋದದ.
ಗಂಟಿ ಸರ್ ಹೌದು.
ತಾವು ಬಹಳ ಚಂದ ಒಂದು ಮಾರ್ಗ ಹಾಡಿದ್ರೆ ಕೇಳಿದ್ರಿ ನೀವು.
ಏ ಹಾಡಿದ್ರಲ್ಲ,
ಹೆಣ್ಣು ಮಕ್ಕಳು ಎದುರಾಗನು ಕಮ್ಮಿಲ್ಲ ಅಂತ ಹೇಳದವರು ನೀವೇ.
ಹೌದು.
ಇಚ್ಚ ಕಡಿ ಅವ್ರೇನೋ ಹೇಳಿದ್ರು, ನೀವು ಪ್ರಧಾನಮಂತ್ರಿ ಅಂತ ನೀವು ಮಾತಾಡಿದ್ರ ಸೋನಿಯಾ ಗಾಂಧಿ ಅಂತವ ಅಂದ.
ಹಾ ನೋಡು, ಸೋನಿಯಾ ಗಾಂಧಿ
ಸರ್ ಮುಚ್ಚಾಕಿ ಬಿಟ್ರು ಅವ್ರು. ಮತ್ತೆ ನಾವು ಹೋಗಿ ಸಿಗಿಸೋದು ಬೇಡ, ಇರೋದ್ ಪಕ್ಷದ ನಾಯಕಿ ಸೋನಿಯಾ ಗಾಂಧಿ ಅಂತ ಸರ್ ಅಂದ್ರು.
ಹಾ ಉಲ್ಟಾ ಹೊಡೆದ್ ತೆಗ್ದ್ರ ಅವ್ರು. ನಮಸ್ಕಾರ ನಿಮ್ದು ನಮಸ್ಕಾರ ರೀ.
ಇಲ್ಲಿ ಹಾ ಹ್ಯಾಂಗ ಕಾಟ ಕೇಳು.
ಹೌದು. ಹೆಂಗಪ್ಪ ಕಾಟ?
ಮಾರ್ಗ ಏನ್ ಹಾಡಿದ್ರು ಸರ?
ಏನಪ್ಪ? ಹೌದು
ಅಂಶದ ಮುತ್ಯನ ಕಾಲಾಗ ಹೂವಿನೇಳ ಹುಲಿಗೆಜ್ಜೆ
ಹೌದು
ಮಾರ್ಗದಾಗ ಹಾಡ್ಯಾರ.
ಹೌದು ಹಾಡ್ಯಾರ.
ಅಂಶದ ಮುತ್ಯನ ಕಾಲಾಗ ಹೂವಿನೇಳ ಹುಲಿಗೆಜ್ಜೆ ಅಂತ ಹಾಡಿರಿ.
ಹೌದು.
ನಮ್ಮ ಮಟ್ಟ ಮನಿ ಒಳಗನು ಹುಲಿಗೆಜ್ಜಿ ಕಟ್ಕೊಂಡು ಬೀರ್ದೇವ್ರ ಕಾಲಾಗನು ಹುಲಿಗೆಜ್ಜಿ ಅದಾವೆ, ಮಾಳಪ್ಪನ ಕಾಲಾಗನು ಹುಲಿಗೆಜ್ಜಿ ಅದಾವೆ ಈ ಸದ್ ಸಿದ್ಧಾಂತ ನಮ್ಮ ಸಿದ್ಧರೆಲ್ಲ ನಾಡ ಮ್ಯಾಗ ನುಡಿ ಮಾಡ್ಬೇಕಾದ್ರೆ ಹುಲಿಗೆಜ್ಜಿ ಕಟ್ಕೊಂಡೇ ನುಡಿ ಮಾಡ್ತಾರ.
ಅದಾವ್ ಅದಾವೆ. ಹೌದಪ್ಪ, ಹೌದು ಮಾಡ್ತಾರ.
ಇದು ನಮ್ಮ ಮಟ್ಟ ಮನಿ ಒಳಗ ನಾವು ಹಾಡಿದ್ರೆ ಇದು ಸಂಪ್ರದಾಯ ಅದ, ನಾವು ಹಾಡ್ತೇವೆ.
ಹೌದು.
ಇನ್ನು ಅಂಶದ ಮುತ್ಯನ ಮಟ್ಟ ಮನಿ ಒಳಗ ಅಂಶದ ಮುತ್ಯನ ಕಾಲಾಗ ಹುಲಿಗೆಜ್ಜಿ ಅದಾವತ್ ಹೇಳಿರಿ.
ಹೌದು.
ಯಾವ ಜಾಗದಾಗ ಅವನಿಗೆ ಹುಲಿಗೆಜ್ಜಿ ಕೊಟ್ಟಾರ, ಈ ಸಲ ಅಂಶದ ಮುತ್ಯನ ಹೆಸರಲ್ಲಿ ಯಾರು ಹುಲಿಗೆಜ್ಜಿ ಕಟ್ಕೊಂಡ ಆಡ್ತಾರ?
ಹೌದು.
ಮಲಕಾರ ಸಿದ್ದನ ಕಾಲಾಗ ಹುಲಿಗೆಜ್ಜಿ ಅವಂದ್ರ ನಾ ಕೇಳವಲ್ಲ.
ಆ
ಅಂಶದ ಮುತ್ಯನ ಆಳೆ ಅದು ಹೇಳಿಕೆ ಮಾಡ್ತಿರ್ಬೇಕು. ಅಂಶದ ಮುತ್ಯಾಗ ಹುಲಿಗೆಜ್ಜಿ ಕೊಟ್ಟವ್ರು ಯಾರು
ಹೌದು ಬೇಕಲ್ಲ
ಸರ್? ಇದು ಅವ್ರು ಹಾಡಿದ್ರಾಗೆ.
ಹೌದು.
ಯಾಕಪ್ಪ ಅಂತಂದ್ರ ಆ ತಿಳಿದೇ ಹಾಡಿರ್ತಾರ.
ಹಾ ಹಾ ಹೌದು.
ಯಾಕಂದ್ರ ಜಗತ್ತದೊಳಗೆ ಹೆಣ್ಣು ಮಕ್ಕಳು ಯಾರು ಕಮ್ಮಿಲ್ಲ ಅಂತ ಹೇಳ್ಯಾರ.
ಹೇಳ್ಯಾರ.
ಆ ಅದಕ್ಕೆ ನಮ್ಮ ಸರಜೋಡಿ ಕಲಾವಿದರು ಬಹಳ ಚಂದ ಹಾಡ್ಯಾರ.
ಹೌದು.
ಹೌದಿಲ್ಲ?
ಹೌದಾ?
ಮುಂದಿನ ಸಂಧಿಗೆ ಅಂಶದ ಮುತ್ಯಾಗ ಯಾರು ಹೂವಿನ ಹುಲಿಗೆಜ್ಜಿ ಕೊಟ್ಟಾರ, ಆ ಹುಲಿಗೆಜ್ಜಿ ಕಟ್ಕೊಂಡು ಅಂಶದ ಮುತ್ಯ ಯಾವಾಗ ಆಡ್ಯಾನ?
ಏನ್ರಿ? ಹಾ. ಹೌದು. ಈಗ ಸದ್ಯಕ್ಕೆ
ಈ ಸದ್ಯಕ್ಕೆ ಅಂಶದ ಮುತ್ಯನ ಹೆಸರ ಮ್ಯಾಗ ಯಾರು ಆಡ್ತಾರೋ ಏನ ಆಡೋದಿಲ್ಲ.
ಹೌದು. ಹೌದು ಅನ್ನುವಂತ ಮಾತಾ.
ಹಾ, ಅದು ಹಿಂದ್ರಗಡೆ.
ಹೌದು. ಹೌದು, ಅದು ಬೇರೆ.
ಅದಕ್ಕೆ ಇನ್ನ ಮುಂದ ಮಾತುಗಳು ಬಹಳ ಅದಾವ.
ಹೌದು. ಹೌದು.
ಈಗ ಹಂಗ.
ಬರ್ಲಿ.